ಈಗ ದರ್ಶನ್ ಅವ್ರಿಗೆ ನಿಮ್ಮ ಅವಶ್ಯಕತೆ ಐತಿ ಹೌದು ಬೆಟ್ಟಿ ಆಗ್ತೀನಿ ಇವತ್ತ ಭೇಟಿಯಾಗೇ ಹೋಗ್ತಾರೆ ಬಟ್ ಇವತ್ತು ವಿ ಸಿ ಬೇರೆ ಇದೆ ಅವ್ರ ಕೊಟ್ಟೋದು ಹೆಂಗ್ ಮಾಡ್ತಾರಿ ನೋಡೋದು ಇವತ್ತಿಲ್ಲಾ ಇವತ್ತೊಂದ್ ಸಲ ಬಂದು ಮಾತಾಡಿ ಅಲ್ಲೇ ಇರ್ತಾರ ಈಗ ಇಲ್ಲೇ ಇರ್ತಾರ ಅಲ್ಲಿ ಈಗ ಕೇಳ್ತೀನಿ ಅವ್ರೇ ಬಿಡಂತ ಅಂತ ಚಾರ್ಜ್ ಇದ್ರೆ ಕೇಳ್ತೀನಿ ಬಿಡು ಬಿಡ್ಲಿ ಇಲ್ಲ ನಾಕ್ ಗಂಟೆ ಮೇಲೆ ಬೆಟ್ಟಿ ಆಗ್ತೀವಿ ಯಾರ ಗದಕ್ ಜಿಲ್ಲಾದಿಂದ ಬಂದಿದ್ದೇನೆ ನಮಗೆ ಇಲ್ಲಿ ಇರಕ್ಕೆ ವಾಸ್ತವ್ಯ ಇರೋದಿಲ್ಲ ಅದಕ್ಕೆ ಮಾತಾಡ್ಲಿಕ್ಕೆ ಒಂದ್ ಐದ್ ನಿಮಿಷ ಪರ್ಮಿಷನ್ ಕೊಟ್ಟರೆ ಮಾತಾಡಿಸಿ ಅವ್ರ ಕೇಸಿನ ಬಗ್ಗೆ ಚಾರ್ಜ್ ಸೀಟಿ ಬಗ್ಗೆ ತಿಳ್ಕೊಂಡು ಆಮೇಲೆ ರೇಣುಕಾ ಸ್ವಾಮಿ ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರ ಅವ್ರದ್ದು ಸರ್ವೆ ಮಾಡಿ ಆಮೇಲೆಗೆ ಎಲ್ಲಿಂದ ಕಿಡ್ನಾಪ್ ಆತ ಎಲ್ಲಿಗೆ ಅಂತ್ಯ ಆತ ಅಲ್ಲಿಂದ ಅಲ್ಲಿವರೆಗುನು ನಾನು ಸರ್ವೆ ಮಾಡಿ ಎಲ್ಲ ಆರೋಪಿಗಳ ಕಥೆನ ತಿಳ್ಕೊಂಡು ಆಮೇಲೆ ಕೋಲೀಸ್ವರೆಗಂತ ಚಾರ್ಜ್ ಸೀಟಿ ನೋಡ್ಕೊಂಡು ಅದ್ರ ಮೇಲೆ ನಾನು ಆರ್ಗ್ಯುಮೆಂಟ್ ಮಾಡಿ ಇದರಲ್ಲಿ ನ್ಯಾಯ ಸಿಗುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಯಾವ ತರ ಆರ್ಗ್ಯುಮೆಂಟ್ ಮಾಡ್ತೀರ ಸರ್ ಈಗ ಯಾವ ತರ ಆರ್ಗ್ಯುಮೆಂಟ್ ಮಾಡ್ತೀರಿ ಅಂದ್ರೆ ನನ್ನ ಕೇಸಿಗೆ ಇನ್ನೂರ ಅರವತ್ತೆರಡು ಪ್ರಕರಣನ ನಾನೇ ವಾದ ಮಾಡಿ ಗೆದ್ದಿದ್ದೀನಿ ಏಳು ಸೆಂಟ್ರಲ್ ಜೈಲ್ನಾಗಿದ್ದೀನಿ ಸುಮಾರು ನಲವತ್ತೆಂಟು ಕೋಟ್ನಲ್ಲಿ ವಾದ ಮಾಡಿದ್ದೀನಿ ಆಸ್ತ ಕನ್ನಡದಲ್ಲಿ ತೀರ್ಪು ಪಡೆದಿದ್ದೀನಿ ಸಾರ್ವಜನಿಕ ಪಬ್ಲಿಕ್ ಆರೋಪಿಗಳಿಗೂ ಕೈದಿಗಳಿಗೂ ನಾನು ನ್ಯಾಯ ಕೊಡಿಸಿದ್ದೀನಿ ಇವತ್ತು ಜೈಲಲ್ಲಿ ಆ ಕೈದಿಗಳ ಬಿಡುಗಡೆ ತಡೆ ಹಿಡಿದ್ರ ಹಿಂದ ಅದಕ್ಕೋಸ್ಕರ ಐದ್ನೂರು ಕಿಲೋಮೀಟರ್ ಹೆಂಡ್ರು ಮಕ್ಕಳ ಕರ್ಕೊಂಡು ಧಾರವಾಡ ಜಿಲ್ಲೆಯಿಂದ ಬೆಂಗಳೂರು ರಾಜಧಾನಿ ವರೆಗೂ ಹೋಗಿ ಪಾದಯಾತ್ರೆ ಮಾಡಿದ್ದೀನಿ ಅವ್ರು ಎರಡ್ ಸಾವಿರದ ಹದಿಮೂರಾಗ ಮಾಡಿದಾಗ ಎರಡ್ ಸಾವಿರದ ಹದಿನೈದರಾಗ ಅವ್ರ ಬಿಡುಗಡೆ ಆದ್ರೆ ಮತ್ತೆ ನಂದು ಒಂದು ಹೋರಾಟಕ್ಕೆ ಒಂದು ಇತಿಹಾಸ ಐತಿ ಅಂದಾಗ ನಾನು ಪ್ರಶ್ನೆ ಐತಿ ಕೇಳಬೇಕನ್ನ ಭಾವನೆ ಅಂತ ಈಗ ಈ ಪ್ರಕರಣ ಬರಂಗಿಲ್ಲ ಈಗ ನನ್ ಕೇಸ್ ನಾನು ಕಳ್ಳ ಅಂದ್ ಹಿಡ್ದಿರ್ತಾರ ಪೊಲೀಸ್ನವ್ರು ಹೆಂಗೆ ತನಿಖೆ ಮಾಡಿರ್ತಾರ ಅದ್ರ ಮೇಲೆ ಕೋರ್ಟ್ ನೋಡ್ಕೊತೈತಿ ಆ ತನಿಖೆನ ನಾನು ಸ್ಟಡಿ ಮಾಡಿದಾಗ ನನಗ್ ಗೊತ್ತಿದ್ದಂಗೆ ಅವ್ರ ಬರೀ ಪೊಲೀಸ್ ಚಾರ್ಜ್ ಶೀಟ ನೋಡಿ ವಾದ ಮಾಡ್ತಾರ ಆದ್ರೆ ನಂದ್ ಹಂಗಲ್ಲ ನಾನು ಮೊದಲು ಗುಣ ಜಾಗ ಆರೋಪಿಗಳು ಕುಲಂಕುಷವಾಗಿ ಸೋ ಕುಸಿ ಹೇಳಿಕೆ ಇನ್ನೆಲ್ಲಾ ಪಡ್ಕೊಂಡು ಆಮೇಲೆ ಪೊಲೀಸ್ ಬರ್ದಂತ ಚಾರ್ಜ್ ಶೀಟ್ ತಗೊಂಡು ನಾವು ವಾದ ಮಾಡ್ಬೇಕನ್ನೋ ಯಾಕಂದ್ರೆ ಇದು ಒನ್ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಫೋರ್ ತ್ರೀ ನಾಟ್ ಟೂ ಆಮೇಲೆ ಟೂ ನಾಟ್ ಒನ್ ಸಾಕ್ಷಿ ನಾಶ ಆದಂತ ಈ ಒಂದು ವೇಸ್ಟ್ ಆದಂತ ಪ್ರಕರಣ ಇದು ಇದನ್ನ ತನಿಖಾ ಅಧಿಕಾರಿಗಳು ಅತಿ ಹೆಚ್ಚಿನ ಒಂದು ಒಳಪಡಿಸಿ ಇದರಲ್ಲಿ ಸ್ಟೇಟ್ಮೆಂಟ್ ಪ್ರತ್ಯಕ್ಷ ಸಾಕ್ಷಿಗಳು ಅಂತಂದು ನನಗೆ ತಿಳ್ಕೊಂಡಿದ್ದೀನಿ ಮಾಧ್ಯಮಗಳ ಮೂಲಕ ಈಗ ಅದು ಯಾವ ರೀತಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಚಾರ್ಜ್ ಶೀಟ್ ಆಗೈತಿ ಅನ್ನೋದಕ್ಕೆ ದರ್ಶನ್ ಅವ್ರಿಗೆ ಬಿಟ್ಟ ಬನ್ನಿ ಏನಂದ್ರ ಅದೇ ರಿಲೇಷನ್ ಅವ್ರಿಗೆ ಬಿಡ್ತೀನಿ ಅಂದ್ರೆ ರಿಲೇಷನ್ ಬಿಡಿ ಬೇಡ ಅನ್ನಾಗಿಲ್ಲ ಅದ್ರ ಸಿಗ್ಲಿ ಬಸ್ಸಲ್ಲಿ ಬಿಡ ಬಿಡ್ಲೇಬೇಕು ಅಂತ ನಂದು ಯಾಕಂದ್ರೆ ಕೈಲಿಗಳ ಪರ ಹೋರಾಟ ಮಾಡಿದ್ದೀನಿ ಪಾದಯಾತ್ರೆ ಮಾಡಿದ್ದೀನಿ ಕೈದಿಗಳ ಸುಖ ಕಷ್ಟ ಸುಖಕ್ಕೆ ಭಾಗಿಯಾಕಿದ್ದೀನಿ ಮೂವತ್ತ್ಮೂರು ವರ್ಷ ಈ ಕರ್ನಾಟಕ ಏಳು ಸೆಂಟ್ರಲ್ ಜೈಲು ಕಷ್ಟ ಸುಖಗಳ ಬಗ್ಗೆ ಸರ್ವೆ ಮಾಡಿದ್ದೀನಿ ಮತ್ತು ದರ್ಶನ್ ಅವರ ಪ್ರಕರಣದಲ್ಲಿ ಈ ಚಾರ್ಜಿಗೆ ರೆಡಿಯಾಗಿದೆ ಅವ್ರಿಗೆ ಭೇಟಿಯಾಗಿ ಅವರತ್ರ ನಾನು ಚಾರ್ಜಿ ಕೇಳಬೇಕು ಅದರಲ್ಲಿ ಪೊಲೀಸ್ ತನಿಖೆ ಎಷ್ಟು ಮಟ್ಟಿಗಿದೆ ಸಾಕ್ಷಿಗಳ ತನಿಖೆ ಎಷ್ಟು ಮಟ್ಟಿಗೆ ಇದೆ